A1TV news ವೀಕ್ಷಕರಿಗೆ ಸ್ವಾಗತ. ಲೈಂಗಿಕ ಸಂಪರ್ಕ ಆರೋಪ, ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಪತ್ತೆ, ಲೈಂಗಿಕ ಕಿರುಕುಳ ನೀಡಿ ಸಾಯಿಸಿರುವ ಆರೋಪ. ನೇಣು ಬಿಗಿದು ಸ್ಥಿತಿಯಲ್ಲಿ ಯುವಕನ ಶವ ಪತ್ತೆಯಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಚಹಳ್ಳಿ ಸಮೀಪ ನಡೆದಿದೆ. ಮೃತಪಟ್ಟ ಯುವಕನನ್ನ ಚಿಂತಾಮಣಿ ತಾಲೂಕಿನ ಕಸಾಬ ಹೋಬಳಿಯ ಮೂಡಚಿಂತಲಹಳ್ಳಿ ಗ್ರಾಮದ 19 ವರ್ಷದ ನಿಖಿಲ್ ಕುಮಾರ್ ಬಿನ್ ನಾರಾಯಣಸ್ವಾಮಿ ಎಂದು ಗುರುತಿಸಲಾಗಿದೆ. ಇಂದು ಬೆಳಗಿನ ಜಾವ ಚಿಂತಾಮಣಿ ತಾಲೂಕಿನ ಕೋಲಾರ ರಸ್ತೆಯಲ್ಲಿರುವ ಕಾಚಹಳ್ಳಿ ಸಮೀಪದ ಮರ ಒಂದರಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಕಂಡುಬಂದಿದ್ದು, ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಮೂಡಚಿಂತಲಹಳ್ಳಿ ಗ್ರಾಮದ ನಿಖಿಲ್ ಕುಮಾರ್ ಬಿನ್ ನಾರಾಯಣಸ್ವಾಮಿ ಎಂದು ತಿಳಿದು ಬಂದಿದೆ. ನಿಖಿಲ್ ಕುಮಾರ್ ಅವರ ಪೋಷಕರಿಗೆ ಪೊಲೀಸರು ಮಾಹಿತಿ ಮುಟ್ಟಿಸಿದ್ದು, ಪೋಷಕರು ಗ್ರಾಮಾಂತರ ಠಾಣೆಗೆ ಹಾಜರಾಗಿ ದೂರು ನೀಡಿದ್ದಾರೆ. ನಿಖಿಲ್ ಕುಮಾರ್ ಸುಮಾರು ಒಂದೆರಡು ವರ್ಷಗಳಿಂದ ಸದರಿ ಮೂಡಚಿಂತಲಹಳ್ಳಿ ಗ್ರಾಮದ ಶಾರದಮ್ಮ ಅವರ ಜೊತೆಯಲ್ಲಿದ್ದು, ಆಕೆ ನಿಖಿಲ್ ಕುಮಾರ್ನನ್ನ ಲೈಂಗಿಕವಾಗಿ ಬಳಸಿಕೊಳ್ಳುತ್ತಿದ್ದಳು. ಇದರ ಬಗ್ಗೆ ಈಗಾಗಲೇ ಪೋಷಕರು ಗ್ರಾಮಾಂತರ ಠಾಣೆಗೆ ದೂರನ್ನ ಸಹ ನೀಡಿದ್ದು, ರಾತ್ರಿ ಸುಮಾರು 9 ಗಂಟೆಯ ಸಮಯದಲ್ಲಿ ನಿಖಿಲ್ ಕುಮಾರ್ ಹಾಗೂ ಶಾರದಮ್ಮ ಗಲಾಟೆ ಮಾಡಿಕೊಂಡಿದ್ದು, ನಿಖಿಲ್ ಕುಮಾರ್ನನ್ನ ಶಾರದಮ್ಮ ನೇಣು ಹಾಕಿ ಸಾಯಿಸಿದ್ದಾಳೆ ಎಂದು ನಿಖಿಲ್ ಕುಮಾರ್ ಪೋಷಕರು ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆಯ ಕುರಿತು ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಗೊತ್ತಿಲ್ಲ. ರಾತ್ರಿ 12 ಗಂಟೆ 10 ಗಂಟೆ ಜಗಳ ಆಯಿತು. ಜಗಳ ಆದಮೇಲೆ ಕರ್ಕೊಂಬಂದು ಕಾಶಳ್ಳಿ ಹತ್ರ ನೇಣು ಹಾಕೊಂಡಿದ್ದಾರೆ. ಅದೇನು ನಡೀತು ಅಂತ ನಮ್ಗೆ ಕನ್ಫರ್ಮ್ ಗೊತ್ತಾಗಬೇಕು.
ನಾವು ಇದನ್ನೇ
ಶಾರದಾ ಅಂತ ಮೂರು ಜನ ತಳ್ಳಿ, ಅವಳ್ದು ಮೂರು ಜನ ತಳ್ಳಿ.
ಅವ್ರಿಗೂ ಅವ್ರ ಸಂಬಂಧ ಏನು?
ಏನಿಲ್ಲ ಸರ್, ನಾವು ಕುರುಬರು, ಅವರು ಇದು SC ಅವರು. ಅವ್ರಿಗೂ ನಮ್ಗೇನು ಸಂಬಂಧ ಇಲ್ಲ. ಒಂದು ವರ್ಷ 2 ವರ್ಷದಿಂದ ಎತ್ಕೊಂಡು ಮನೆ ಇಕ್ಕೊಂಡಿದ್ದು ಅವನು ಇವತ್ತು
ಅಣ್ಣ ಕರ್ಕೊಂಡೋಗಿ ಮನೆಗೆ ಇಟ್ಕೊಂಡು ಡ್ರಿಂಕ್ಸು ಸಿಗರೇಟು ಅದೇನೋ ಕೆಟ್ಟ ಅಭ್ಯಾಸಗಳೆಲ್ಲ ಚೆನ್ನಾಗಿ ಕಲ್ಸಾಕಿದ್ಲು ಅವಳ್ಕ.
ಎಲ್ಲ ಅಭ್ಯಾಸ ಕಟ್ಟೆ ಅಭ್ಯಾಸಗಳೆಲ್ಲ
ಅವನ್ಗೆ ನಮ್ಮ ಕಡೆ ಗಮನ ಇಲ್ದಿರನೆ ಮಾಡಾಕಿದ್ಲು. ನಾವು ಕೂಗಿದ್ರೇನೋ ಅವ್ನು ಬರ್ತಾರಿಲ್ಲ, ಅವನಿಗೆ ಬೆದರಿಕೆ ಹಾಕಿದ್ಲು ಅವಳು. ನೀನು ನಿಮ್ಮಪ್ಪ ನಿಮ್ಮಮ್ಮ ತಪ್ಪೋದ್ರೆ ನಿನ್ನ ಸಾಯ್ಸಾಕ್ತೀನಿ. ಅವಳು ಜಾಸ್ತಿ ಕ್ರಿಮಿನಲ್ ಲೋಪರ್ ಮುಂಡೆ ಅವಳು. ಅವಳು ಜಾಸ್ತಿ ಲೋಕಲ್ ಅಂದರೆ ಕೆಲವು ಗಂಡು ಮಕ್ಕಳನ್ನೇ ಸಂಸಾರವನ್ನೇ ಹಾಳು ಮಾಡಕ್ಕವಳೆ.
ಪೊಲೀಸ್
ಇವನು ಎಷ್ಟನೇವನು ಅಂತ ಗೊತ್ತಿಲ್ಲ.
ಸ್ಟೇಷನೆಲ್ಲ ಇವಾಗ 4 ಸಲ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್ ನಾವು.
4-5
ಏನಂತ ಕೊಟ್ಟಿದ್ರು?
ಕಿಡ್ನಾಪ್ ಮಾಡ್ಕೊಂಡೋಗಿದ್ದಾನೆ, ಕಿಡ್ನಾಪ್ ಮಾಡ್ಕೊಂಡೋಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ನಾವು ಕುಡಿಯೋ ಸೆಟ್ ಆದ್ರಿಂದ ಬಿಡ್ಸಾಕಂತೇಳಿ ಅಲ್ಲಿ ಕಳ್ಸಿದ್ರಿ, ಊಲ್ವಾಡಿ ಅಂತ, ಊಲ್ವಾಡಿ ಹತ್ರಕ್ಕ ಅಲ್ಲಿ ಕಳ್ಸಿದ್ರೆ ಅಲ್ಲಿ
ಸರ್ ಹೇಳಿದ್ದು ಮನೆ ಹತ್ರ.
ಪೊಲೀಸ್ನವ್ರು ಹೇಳಿದ್ದು ನಮಗೆ. ಅದ್ರಗೋಸ್ಕರ ಪೊಲೀಸ್ನವ್ರು ಹೇಳಿದ್ಮ್ಯಾಕ ನಮ್ಗೆ ಗೊತ್ತಾಯ್ತು ಹಿಂಗೋ ನೇಣು ಹಾಕ್ಕೊಂಡವನೆ ಅಂತ. ರಾತ್ರಿ 10 ಗಂಟೆ ಜಗಳ ನಡೆದಿದೆ. ಇವಾಗ 5-6 ಸಲ ಜಗಳ ನಡೆದಿದೆ ಅವ್ರ ಮನ್ಯಾಗ. ಯಾವಾಗ ಹಿಂಗೆ ಅಲ್ಲ ಅಂತೇಳಿ ಇವ್ರು ಯಾಮಾರಿದ್ದಾರೆ, ತಾಯಿ ತಂದೆ ಯಾಮಾರಿದ್ದಾರೆ. ಇವತ್ತು ರಾತ್ರಿ 12 ಗಂಟೆಗೆ ಹೋದ್ರೆ 10 ಗಂಟೆಗೆ ಹೋದ್ರೆ ಗೊತ್ತಾಗಲಿಲ್ಲ, ಅದು ನೇಣು ಹಾಕ್ಕೊಂಡಿದ್ದಾರೆ ಸರ್. ನಾವು ಅವಳೇ ಮಾಡಿರೋದು, ಅವಳ ಕಾರಾಗೆ ಬಂದಿರೋದು, ಅವಳ ಕಾರಾಗೆ ಹೋಗ್ತಾ ಇದ್ದು. ಒಂದು ಅಜ್ಜಿ ನಡೀತಾ ಇಲ್ಲ ಅವನು.
1.5 ವರ್ಷದಿಂದ ಅವಳ ಮನೆಗೆ ಇದ್ದೀನಿ, ಅವಳೇ ಕಾರಣ, ಇನ್ಯಾರು ಬರ್ತಾರೆ?
2 ವರ್ಷದಿಂದ ಅವ್ರ ಮನೆಗೆ ಇರೋದು, ಎಲ್ಲರಿಗೂ ಗೊತ್ತು, ಊರೆಲ್ರಿಗೂ ಗೊತ್ತು ಸರ್ ಅವನು ಎಲ್ಲೇ ಇರೋದು. 2 ವರ್ಷದಿಂದ ಅವ್ರ ಮನೆಗೆ ತಿನ್ಕೊಂಡು ಕುಡ್ಕೊಂಡು ಕೆಟ್ಟ ಅಭ್ಯಾಸಗಳೆಲ್ಲ ಮಾಡ್ಕೊಂಡು ಹುಡುಗಿರ್ನ ಹುಡುಗರ್ನೆಲ್ಲ ಕರ್ಕೊಂಬಂದು ಎಲ್ಲ ಬಿಸ್ನೆಸ್ಗಳು ನಡೀತಾ ಇದೆ ಸರ್. ಅಲ್ಲಿ ಎಲ್ಲ ಅವಳೇ ಮಾಡ್ತಾರೆ ಸರ್.
ಅವಳೇ ಸಾಯಿಸಿರೋ, ಡೈರೆಕ್ಟಾಗಿ ಅವಳೇ ಸಾಯಿಸಿರೋದು. 2 ವರ್ಷದಿಂದ ಅವಳ ಮನೆಗೆ ಇದ್ದ ಅವನು. ನಾವು ಬಾ ಅಂದ್ರೆ ಕೂಡ ಬರ್ತಾ ಇರಲಿಲ್ಲ. ಅವಳೇ ಕರ್ಕೊಂಡೋಗಿ ಇಟ್ಕೊಂಡಿದ್ಲು. ಅವಳು ನಾವು ಬಾ ಅಂತ ತುಂಬ ಸರಿ ಕರೆದಿದ್ದೀರಿ, ಅವ್ನು ಬರಿಲ್ಲ. ಇವಳು ಅವನ್ನ ಡಿಕ್ಕಿದಲ್ಲಿ ಇಕ್ಕೊಂಡು ಹೋಗೋದು, ಡಿಕ್ಕಿದಲ್ಲಿ ಕರ್ಕೊಂಬರೋದು. ಡೈರೆಕ್ಟ್ ಯಾವತ್ತೂ ಕರ್ಕೊಂಡೋಗಿರಲ್ಲ ಅವಳು. ಮತ್ತೆ ನೈಟು 7 ಗಂಟೆ 8 ಗಂಟೆಯಲ್ಲಿ ಜಗಳ ಆಡ್ತಾಯಿದ್ರು, ನಾನೇ ನೋಡಿದ್ನೆ. ಮತ್ತು ಅವ್ನು ಯಾವಾಗೂ ಈ ಥರ ಜಗಳ ಆಗಿರೋದು 4-5 ಗಿತ ನಾನು ನೋಡಿದ್ನೆ. ಮತ್ತು ಇವ್ನು ಹೊರಟೋಗಿದ ತಕ್ಷಣವೇ ಇವಳು ಕಾರ್ ಹಾಕೊಂಡು ಹಿಂದೆನೇ ಹೋಗೋಳು. ಇವನು ಗಲಾಟೆ ಮಾಡಿದು ಹೊಲಗಳಿಂದೆ ತೂರು ಹೋಗೋನು, ಅವಳು ಡೈರೆಕ್ಟ್ ರೋಡಿಂದೆ ಹೋಗೋಳು. ರೋಡಿಂದೆ ಹೋಗಿ ಮತ್ತೆ ಅಲ್ಲೆಲ್ಲನ ಪಿಕಪ್ ಮಾಡಿ ಅವನ್ನ ಕರ್ಕೊಂಡು ಬರೋಳು. ಈ ಥರ ಊರಲ್ಲೇ ಮನೆ ಪಕ್ಕದಲ್ಲೇ.
ಊರಲ್ಲೇ ಮನೆ ಪಕ್ಕದಲ್ಲೇ ಸರ್, ಹಿಂದ್ಗಡೆ ಮನೆಯೇ ಅವ್ರದ್ದು.
ಅವಳು ಸರಿಲ್ಲ. ಅವಳು ರಾತ್ರಿ ಘಟನೆ ನಡೆದಿರೋದು, ಗಲಾಟೆ ಮಾಡ್ಕೊಂಡು ಆಚೆ ಹೋಗವ್ರೆ.
ಮೂರು ಜನ ಹತ್ರ ಸರ್.
ಅಲ್ಲೋಗೆಲ್ಲ ಪಿಕಪ್ ಮಾಡ್ಯವಳು ಅವನ್ನ. ಪಿಕಪ್ ಮಾಡಿ ಎಲ್ಲ ಅಲ್ಲೆಲ್ಲ ಆಡಿಟ್ ಎಲ್ಲ ನಡೆದದೆ, ಎಲ್ಲ ಕೆಲಸಗಳು ನಡೆದವಲ್ಲಿ. ಮತ್ತೆ ಅವಳ ಜೊತೆ ಯಾರ್ಯಾರು ಸೇರವ್ರ, ಸೀರೆನೂ ಅವಳದೆ.
ಸೀರೆ ಅವಳದೆ.
ಆ ಸೀರೆ ನೋಡಿದ್ನೆ ನಾನು, ಸೀರೆನೂ ಅವಳದೆ. ಅವಳ ಜೊತೆ ಯಾರ್ಯಾರು ಸೇರಿದ್ರೋ ಗೊತ್ತಿಲ್ಲ. ಅಲ್ಲಿ ಅವನ್ನ ಸಾಯಿಸಿ ನೇಣಾಕಿರೋದು ಅವಳೇ, ಡೈರೆಕ್ಟ್ ಸಾಯಿಸಿರೋದು ಅವಳೇ. ಯಾರು ಸಾಯಿಸಿಲ್ಲ, ಅನುಮಾನನೂ ಇಲ್ಲ, ಏನೂ ಇಲ್ಲ.
ಅವಳೇ.
ಇನ್ಯಾವ ಮಕ್ಳಿಗೂ ಆಗಬಾರ್ದು, ಅವಳ ನ್ಯಾಯ ಸಿಕ್ಬೇಕಷ್ಟೇ.
ನ್ಯಾಯ ನಮ್ಮ ನ್ಯಾಯ.
ನಮ್ಮದು ಮೂಡ್ಚಿಂತಲಹಳ್ಳಿ. ನನ್ನ ಮಗನಾದ ನಿಖಿಲ್ ಕುಮಾರ್ ಅನ್ನೋನು ಶಾರದಮ್ಮ ಅವ್ರ ಮನೆಯಲ್ಲಿ 1.5 ವರ್ಷದಿಂದ ಇದ್ದ. 1.5 ವರ್ಷ ಕಂಪ್ಲೇಂಟು ಎಲ್ಲ ಆಗಿತ್ತು. ಮತ್ತು ಅವ್ರ ಮನೆಗೆ ಹೋದ. ರಾತ್ರಿ ಒಂದು 9:30 10 ಗಂಟೆ, ನಿನ್ನೆ ಯಾವಾರ
ನಿನ್ನೆ ಸೋಮವಾರ.
ಸೋಮವಾರ ರಾತ್ರಿ 10 ಗಂಟೆಗೆ ಒಯ್ದ್ಲಾಡ್ತಾಯಿದ್ರು. ಅದು ನನ್ನ ಕಣ್ಣಾರೆ ನೋಡಿದೆ. ಆಮೇಲೆ ಏನಾಯಿತು ನನ್ಗೆ ಅಷ್ಟು ಮಾತ್ರ ಗೊತ್ತು.
ಯಾವ ವಿಚಾರ
ಗೊತ್ತಿಲ್ಲ. ಅದು ಒಯ್ದಿದ್ದು ಒಯ್ದ್ಲಾಡಿದ್ದು ನಾನು ನೋಡಿದೆ.
ಇಲ್ಲ, ಏನಂತ ಕೊಟ್ಟಿದ್ದೀರಾ?
ಇದ್ದೀವಿ ದೂರು ಕೊಟ್ಟು ನಮ್ಮ ಮನೆ ನಮ್ಮ ಮಗನ ಕರ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ಯಾ ಕಳಿಸ್ಕೊಡು ಅಂತೇಳಿ ದೂರು ಕೊಟ್ಟಿದ್ದೀವಿ. 3 ಸತಿ ಕಂಪ್ಲೇಂಟ್ ಆಯಿತು. 3 ಸತಿ ಆಮೇಲೆ ಕರ್ಕೊಂಬಂದು 3 ಸತಿನೂ ಕರ್ಕೊಂಬಂದು ಒಂದು ನೈಟ್ ಇರ್ತಾನೆ, ಬೆಳಗ್ಗೆನೆ ಓಡೋತಾನೆ. ಆಮೇಲೆ ತಿರ್ಗಾ ಕಳ್ತನಕ್ಕೂ ಕರ್ಕೊಂಡೋಗಿ ಕಳ್ತನೂ ಮಾಡಿಸಿದ್ಲು, ಕುರಿ ಕಳ್ತನ. ಒಂದು ಜೈಲಿಗೂ ಕಳಿಸಿದ್ಲು. ಜೈಲಿಂದ ಬಿಡಿಸ್ಕೊಂಡು ಬಂದೆ. 2 ದಿನ 3 ದಿನ ಇದ್ದ, ನೈಟೇ ಹೊರ್ಟೋದ. ಇದ್ದಾನೆ.